ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋ ಜಾತ್ರೆ ಇದು ಮುಡುಕುತೊರೆ ಜಾತ್ರೆ. ತುಂಬ ಫೇಮಸ್ ಜಾತ್ರೆ. ಎತ್ತುಗಳಿಗಂತೂ ಸೂಕ್ತವಾದ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಅತಿ ಹೆಚ್ಚು 80% ಎತ್ತುಗಳೇ ಸೇರೋದು. ದೊಡ್ಡ ಎತ್ತಾಗ್ಬೋದು ಅಥವಾ ಕರ ಆಗ್ಬೋದು, ಚಿಕ್ಕವಾಗ್ಬೋದು, ಯಾವೇ ಆಗ್ಬೋದು, ಬಟ್ ಎತ್ತು ಜಾಸ್ತಿ ಸೇರ್ತವೆ. ನೋಡ್ಬೋದು, ಇವು ಕೂಡ ಒಳ್ಳೆ ಎತ್ತಿವು, ಕೆಲಸದ ಎತ್ತು. ಶೋಕಿಗೂ ಆಗುತ್ತೆ, ಬಟ್ ಜಮೀನಿರೋರು ಕೆಲಸ ಮಾಡ್ತಾರೆ ಅಷ್ಟೇ. ಸ್ವಲ್ಪ ರ್ಯಾಶ್ ಎತ್ತು. ಅಣ್ಣ, ನಿಮ್ಮ ಅಣ್ಣ ಎತ್ತು ಅಲ್ಲಿದ್ದಾರಾ? ನೋಡ್ಬೋದು, ಒಳ್ಳೆ ಎತ್ತು ಇವು, ಕಡೆಯಲ್ಲಿ ಎತ್ತಿವು. ಓನರ್ಗಳೆಲ್ಲ ಇವತ್ತು ಬಂದು ಗೂಟ ನೆಟ್ ಕಟ್ಟಾಕ್ಬಿಟ್ಟು ಹೋಗೋರೆ. ನೋಡ್ಬೋದು, ಇವು ಕೆಲಸದ ಎತ್ತು. ಇವು ಶೋಕಿಗೆಲ್ಲ ಅಷ್ಟು ಆಗ್ಬರಲ್ಲ, ಬಟ್ ಕೆಲಸಕ್ಕೆ ಒಳ್ಳೆ ಎತ್ತು. ಇದು ಇವು ಆದರೆ ಶೋಕಿಗೂ ಹೋಯ್ತವೆ, ಕೆಲಸಕ್ಕೂ ಹೋಯ್ತವೆ ಇವು. ಇವು ನೋಡ್ಬೋದು, ಇವು ಹೈಬ್ರಿಡ್ ಹಸುಗಳು. ಹತ್ರದೇ ಗಂಡು ಕರುಗಳನ್ನ ಸಾಕೊಂಡು ಪೇರ್ ಮಾಡಿ ಕೆಲಸ ಮಾಡ್ತಾರೆ. ಇವು ಕೂಡ ಒಳ್ಳೆ ಕೆಲಸ ಮಾಡ್ತವೆ. ನಿಮ್ಮ ಅಣ್ಣ ಎತ್ತು?
ನಮ್ಮ ಬಡ ನೀನಾರು ಮಾತಾಡ್ತಿದ್ದೆ.
ನಿಮ್ಮ ಹೆಸರಣ್ಣ?
ಅಂಕರಾಜು, ಕಲ್ಲೂರು, ಟಿ ನರಸೀಪುರ ತಾಲೂಕು.
ಅಂಕರಾಜು. ಯಾವೂರು? ಕಲ್ಲೂರು, ಟಿ ನರಸೀಪುರ. ಇವು ಎತ್ತು ಎಷ್ಟಲ್ಲವೆ?
ಅಣ್ಣ ಈಗ ಚುಂಚನ ಕಟ್ಟಲ್ಲಿ ತಂದಿರೋದು 1.70 ಆಗವೆ.
1.70. ಅಲ್ಲು ಅಲ್ಲ ಅಲ್ಲು ಕಡೆ.
ಹಾಂ, ಮೊಳಳಲ್ಲ. ಹಾಂ
ಕಡೆ ಬಿದ್ದು ಮೊಳೆ ಕಡೆ ಬಿದ್ಮೇಲೆ ಉಡುದು.
ಇವು ಸೇಲಕ್ಕೆ ತಂದಿರೋದಾ ಇಲ್ಲ ಸುಮ್ಮನೆ ಶೋಕಿಗ?
ಸೇಲ್ಗ
ಅಣ್ಣ, ಸೇಲ್ಗೆ ತಂದಿರೋದು.
ಸೇಲ್ಗೆ.
ಅದ್ರಾಗಲೇ ಇರಲಿ ಬಿಡಲಿ, ಬರ್ಬೇಕಾಯ್ತು ಬಂದಿದೆ.
ನಾನು ಸೇಲಾದರೂ ಸರಿ, ಆಗದೇ ಇರೋ ಸರಿ ಬರ್ತೀರಿ.
ಆಗದಿರೋ ಸರಿ, ಇನ್ನು ಎಷ್ಟು ಬಿಡಾಗಿದ್ದ.
ಇನ್ನೂ ಎಷ್ಟು ದಿನ ಇರ್ತೀರಣ್ಣ?
ಅಣ್ಣ ಇನ್ನೂ 5 ದಿನ ಇರ್ತೀನಿ, 5 ದಿನ ಇರ್ತೀವಿ.
ಇನ್ನೂ 5 ದಿನ. ನೋಡಿ ಸ್ನೇಹಿತರೆ, ಇವೆಲ್ಲ ದೊಡ್ಡ ಸೈಜ್ ಎತ್ತು. ಕಬ್ಬುಡಿಗೆ ಬೇಕು ಅನ್ನೋರು ಈ ಜಾತ್ರೆಗಳಿಗೆ ಬಂದರೆ ಒಳ್ಳೆ ಎತ್ತು ಸಿಗ್ತವೆ.
ಟಿವಿ ಗುಳಿನ ಇಟ್ಕೊತಾರ ಅದು.
ಇವ್ಯಾರಣ್ಣ? ಇವು ನಿಮ್ಮವೆ. ಇವೇನು ಹೇಳ್ತೀರಿ ಬೆಳೆ?
140.
1.40. ಇವು ಕಡೆ ಅಲ್ಲ, ಕಡೆ ಕಡೆ ಅಲ್ಲ.
ಹಾಂ, ಕಲ್ಲೂರೇ ಕಡೆನೇ ಅಣ್ಣ.
ಯಾವೂರಣ್ಣ ನೀವು?
ನಮ್ಮ ಬಂಡಲೆ ಮಳ, ಬಂಡಲೆ ಮಳ.
ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ಇವು ದನನ ಎತ್ತ ಇವು?
ಹಸ್ಕೊಳ್ಳೋಣ.
ಎಣ್ಣಸ.
ಎನ್ನ ಸರ್?
ಬೆಲೆ ಅಣ್ಣ?
ದನ ಇವು 95 ಹೇಳ್ತೀನಿ.
95. ಕಡೆ ಆಗವೆ?
ಹಾಂ.
ಕಡೆ ಕಡೆ ಅಲ್ಲ.
ಹಾಂ, ಹೊಸಬ ಇಲ್ಲ ಬನ.
ಹಸ್ಬಾಯಿ. ಇವು ಏನು ಸೇಲ್ಗ?
ಹಾಂ, ಸೇಲ್ಗೇನೆ.
ನೋಡಿ ಸ್ನೇಹಿತರೆ, ಇವು ಕೂಡ ದೊಡ್ಡ ಎತ್ತು, ತುಂಬ ಒಳ್ಳೆ ಸೈಜ್ ಇರುವಂಥವು. ಇವೆಲ್ಲ ಕಬ್ಬೆ ಇರುವಂಥ ಎತ್ತು
ಮುಂದೆ ಹೋಗ್ಬೇಡ.
ನೋಡ್ಬೋದು. ಇವೆಲ್ಲ 6 ಟನ್ 7 ಟನ್ ಅಂದ್ರೂ ಈಸಿಯಾಗಿ ಕ್ಯಾರಿ ಮಾಡ್ತವೆ ಇವು. ನೋಡ್ಬೋದೆಲ್ಲ ಇವಾಗ ಬರ್ತಾವೆ ಜಾತ್ರೆಗಳಿಗೆ. ಇವೆಲ್ಲ ಓರಿಗರುಗಳು ಇವು. ಸರಿ, ಅದಣ್ಣ ಅದು ಬೀಜೋರಿನ ಎತ್ತೆ.
ಅಲ್ಲಲ್ಲ, ಜೊತೆ ಜೊತೆ ಮಧ್ಯೆ ನಿಂತ್ಕೊಪ್ಪ, ಮಧ್ಯೆ ನಿಂತ್ಕೊ.
ಮಧ್ಯಾಹ್ನದ
ಎತ್ತಿನ ಮಧ್ಯಕ್ಕೆ ಕರೆಕ್ಟಾಗಿ ನಿಮ್ಮ ಎತ್ತು ಕಾಣಲಿ.
ಇನ್ನೊಂದ್ಸಲ ಹೇಳಿ ಹಂಗೆ. ಇದು ಎಷ್ಟಲ್ಲ ಇವು? ಎರಡಲ್ಲ.
ಜ್ವರ ಹೇಳ್ಬೇಕು.
ನಿಮ್ಮ ಹೆಸರು?
ಮನೋಜ್ ಅಂತ,
ಮನೋಜ್. ಊರ ಹೆಸರು?
ಚಿಲ್ಕಳ್ಳಿ ಅಂತ,
ಚಿಲ್ಕಳ್ಳಿ,
ಯಾವ ತಾಲೂಕು?
ನಂಜನಗೂಡು.
ನಂಜನಗೂಡು. ಬೆಲೆ 1.80 ಹೇಳ್ತಿದ್ದೀರಿ.
ಮೊಬೈಲ್ ನಂಬರ್ ಹೇಳ ಹೆಂಗೆ ನಿಮ್ಮದು?
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
7090144193.
7090144193. ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎತ್ತು ಹೊಡ್ಕೊಬತ್ತವ್ರೆ, ಅಷ್ಟು ಕ್ರೇಜ್. ಹೆಸರು ಅಣ್ಣ ನಿಮ್ಮವ ಎತ್ತು ಹೆಸರು?
ಅಣ್ಣ ಇತ್ತ ಮಾತಾಡಿ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಮನೋಜ್.
ಮನು. ಇವು ಎತ್ತು ಎಷ್ಟಲ್ಲವೆ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು. ಬೆಲೆ ಏನು ಹೇಳ್ತೀರಾ?
1.80.
1.80. ಆಯ್ತು, ನಿಮ್ಮವೇ ಅವು?
ಹಾಂ, ಅವು ನಮ್ಮ.
ಅವೇ ಎಷ್ಟಲ್ಲ?
ಅವು 2 ಲಕ್ಷ.
2 ಲಕ್ಷ. ಅಲ್ಲೂ ಎಷ್ಟಲ್ಲಾಗಿದೆ?
ಆರಲ್ಲು.
ಆರಲ್ಲು.
ಮಾಡ್ತೇ ಇದ್ದು.
ನೋಡಿ ಸ್ನೇಹಿತರೆ, ಇವು ಯಾವ ತುಂಬ ಒಳ್ಳೆ ಎತ್ತಿವು. ಏಯ್ ಸುಮ್ಮನೆ
ಸಿಗಕ್ಕೆ.
ಒಳ್ಳೆ ಎತ್ತು ಕಣ. ಯಾವ ಎಲ್ಲಿ ತಂದವು ಎಲ್ಲ?
ಅಲ್ಲಿ ಶ್ರವಣ ಬೆಳಗೊಳದಿಂದ.
ಅಣ್ಣ ಎತ್ತಾರವಣ ನಿಮ್ಮವ ಎತ್ತು?
ನೀವು ತಂದಿರೋದು ಹಂಗೆ ಅಲ್ಲಿ ಮಧ್ಯಕ್ಕೆ ಹೋಗೋಣ ಒಂಚೂರು.
ನಿಮ್ಮ ಹೆಸರಣ್ಣ?
ಅಣ್ಣ ಭಾಸ್ಕರ್.
ಭಾಸ್ಕರು. ಯಾವ ಊರು?
ಮೂಗೂರು.
ಮೂಗೂರು. ಇವಣ್ಣ ಎತ್ತು ಎಷ್ಟಲ್ಲವೆ?
ಅಣ್ಣ ಕಡ್ಬಿದ್ದೇವೆ ಅಣ್ಣ.
ಕಡೆ. ಇವಣ್ಣ ಜಾತ್ರೆಯಲ್ಲಿ ಸೇಲ್ಗ?
ಹಾಂ, ಸೇಲ್ಗ.
ಬೆಲೆ ಏನು ಹೇಳ್ತೀರಣ್ಣ?
ಅಣ್ಣ 2 ಹೊತ್ತು, 2 ಹೊತ್ತು ಹೇಳ್ತೀವಿ.
2.10. ಕೆಲಸ ಎಲ್ಲ ಮಾಡಿದ್ದೀರಿ?
ಫಸ್ಟ್ನೇ ಬಂಡಿ ಅಣ್ಣ. ಪೂಜೆ ಬಂಡಿ.
ಪೂಜೆ ಬಂಡಿ, ಬಂಡಿ ಎತ್ತು.
ಫಸ್ಟ್ನೇ ಬಂಡಿ, ಪೂಜೆ ಬಂಡಿ.
ತೂಕವಾದ ಎತ್ತು ಸ್ವಲ್ಪ ಒಂಚೂರು. ಹಾಂ ಹಾಂ, ನಾಲ್ಕಲ್ಲ ಇರುತ್ತೆ, ನಾಲ್ಕಲ್ಲ ನಾಲ್ಕಲ್ಲ ಇದ್ದಿದ್ರೆ ಮಂಡ್ಯದವರು. ನಮ್ಮ ಮಂಡ್ಯದ್ದು ಅದೇ ಬೀದಿ ಏಕ್ಸ ನಾವ್ಯಾರಪ್ಪ ಆಗ ಈಗೆಲ್ಲ ಕಮ್ಮಿ ಆಗೋದ್ರು.
ಈಗ ಊಟ ಬಿಟ್ರಿ ಈಗ.
ಅವರೇ ಅವರೇ ಆದ್ರೆ.
ಹಾಂ, ಅಂಟೆ ಚೆನ್ನಾಗಿ ಕಟ್ಟಿಲ್ಲ ಕಣ ಈಗ. ಹಾಂ.